ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ದೇವರು ನಮಗೆ ನೀಡಿದ ಈ ಜೀವನದ ಇನ್ನೊಂದು ಅವಕಾಶವೆಂಬಂತೆ ಭಾವಿಸಬೇಕು. ರಾತ್ರಿಯ ಅನೈಚ್ಛಿಕ ಚಟುವಟಿಕೆಗಳಿಂದ ನಮ್ಮ ಬಾಯಿಯಲ್ಲಿಯೂ ಕೆಲವರು ಬದಲಾವಣೆಗಳು ಕಂಡುಬರುತ್ತವೆ. ವಿಶೇಷವಾಗಿ ಆಹಾರ ಕೊಳೆತು ಬಾಯಿಯಿಂದ ಹೊರಡುವ ದುರ್ವಾಸನೆ, ಅದರಿಂದ ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿಕೊಳ್ಳೋದನ್ನ ಪ್ರಥಮ ಕಾರ್ಯವಾಗಿಸುವುದು ಅಗತ್ಯ. ಒಂದು ವೇಳೆ ಈ ನಿತ್ಯ ಕರ್ಮದಲ್ಲಿ ನಮ್ಮ ಹಲ್ಲುಜ್ಜುವ ಬ್ರಷ್ನಲ್ಲಿ ರಕ್ತ ಕಂಡು ಬಂದ್ರೆ ರಕ್ತ ನೋಡಿದ ತಕ್ಷಣ ನಮಗೆ ತಲೆ ತಿರುಗಬಹುದು. ವಾಸ್ತವದಲ್ಲಿ ನಮ್ಮಲ್ಲಿ ಹೆಚ್ಚಿನವರು ತಮ್ಮ ಬಾಯಿ, ಹಲ್ಲು, ಒಸಡುಗಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವುದಿಲ್ಲವಂತೆ ಹೇಳ್ಬಹುದು. ಹಲ್ಲು ಮತ್ತು ಒಸಡುಗಳ ನಡುವೆ ಇರುವ ಅತಿ ಸೂಕ್ಷ್ಮ ಅಂಚುಗಳಲ್ಲಿ ಆಹಾರ ಕಣಗಳು ಉಳಿದುಕೊಳ್ಳುತ್ತವೆ. ಅದಕ್ಕೆ ಹಲ್ಲಿನ ಪಿಟ್ಟು ಎಂದು ಕರೆಯುತ್ತಾರೆ. ಈ ಪಿಟ್ಟು ನಮ್ಮ ಒಸಡುಗಳಲ್ಲಿ ಸದಾ ಅಂಟಿಕೊಳ್ಳುತ್ತಲೇ ಇರುತ್ತದೆ. ಇದನ್ನ ನಿವಾರಿಸಲು ಆಗಾಗ ಮುಕ್ಕಳಿಸುವುದು ಹಾಗೂ ದಿನಕ್ಕೆರಡು ಬಾರಿ ಹಲ್ಲುಜ್ಜಿಕೊಳ್ಳಬೇಕು ಎಂದು ತಜ್ಞರು ಹೇಳ್ತಾರೆ. ಅಂದ ಹಾಗೆ ದಿನಕ್ಕೆರಡು ಬಾರಿಗಿಂತ ಹೆಚ್ಚು ಬ್ರಷ್ ಮಾಡುವ ಮೂಲಕ ಹಲ್ಲುಜ್ಜಿದ್ರು ಕೂಡ ಇದು ಒಸಡುಗಳನ್ನ ಸವಿಸಲೂಬಹುದು. ಈ ಪಿಟ್ಟನ್ನು ಆಗಾಗ ತೆಗೆಯದೇ ಇದ್ರೆ ಇಲ್ಲಿ ಬ್ಯಾಕ್ಟೀರಿಯಾಗಳು ಆಹಾರವನ್ನ ಕೊಳೆಸಿ ಒಸಡುಗಳ ಅಂಚುಗಳನ್ನ ಹಲ್ಲಿನಿಂದ ಬೇರ್ಪಡಿಸಿ ಅಲ್ಲಿನ ಸೂಕ್ಷ್ಮ ರಕ್ತನಾಳಗಳನ್ನ ತೆರೆದುಕೊಳ್ಳುವಂತೆ ಮಾಡುತ್ತವೆ. ಇದೇ ರಕ್ತ ಒಸರಲು ಕಾರಣ. ರಕ್ತ ಒಸರಿದಾದ ಹಲ್ಲುಗಳಲ್ಲಿ ಭಾರಿ ನೋವು ಕಾಣಿಸಿಕೊಳ್ಳುತ್ತೆ. ಇದಕ್ಕೆ ತಕ್ಷಣವೇ ಚಿಕಿತ್ಸೆ ನೀಡೋದು ಕೂಡ ಅಗತ್ಯ. ನಾಳೆ ಹೋಗೋಣ, ನಾಡಿದ್ದು ಹೋಗೋಣ ಎಂದು ನಮ್ಮ ಯಥಾವತ್ತಾದ ನೆಪ ಇಲ್ಲಿ ನಡೆಯದು. ಯಾಕಂದ್ರೆ ಇದು ಉಲ್ಬಣಗೊಂಡ್ರೆ ಇದರಲ್ಲಿ ಹಲ್ಲಿಗೆ ಅಂಟಿಕೊಂಡಿದ್ದ ಒಸಡು ನಿಧಾನವಾಗಿ ಬಿಟ್ಟುಕೊಳ್ತಾ ಹಲ್ಲಿನ ಬುಡದವರೆಗೆ ಶಿಥಿಲವಾಗಿ ಹಲ್ಲು ಸುಲಭವಾಗಿ ಬುಡ ಸಹಿತ ಕೆತ್ತು ಬರಬಹುದು. ಅಷ್ಟೇ ಅಲ್ಲ, ಆಹಾರ ಅಗಿಯುವಾಗ ನೋವು ಅಥವಾ ಹಲ್ಲು ಜುಮ್ಮೆನಿಸುವುದು. ಈ ಸ್ಥಿತಿಯನ್ನ ಸರಿಪಡಿಸಲು ದಂತವೈದ್ಯರು ಕೆಲವು ಆಂಟಿಬಯೋಟಿಕ್ಗಳನ್ನ ನೀಡಬಹುದು. ಆದರೆ ಇದರ ಪರಿಣಾಮ ಕಂಡುಬರಲು ಕೊಂಚ ಕಾಲ ಕಾಯಬೇಕಾಗ್ತದೆ. ಈ ಪರಿಸ್ಥಿತಿಗೊಳಗಾದ್ರೆ ಇದನ್ನ ಹೇಗೆ ನಿಭಾಯಿಸಬೇಕು ಎನ್ನುವುದನ್ನು ಈಗ ನೋಡೋಣ. ಉಪ್ಪು ನೀರಿನ ಮುಕ್ಕಳಿಕೆ ಎಲ್ಲಕ್ಕೂ ಮೊದಲು ಮಾಡಬೇಕಾದ ಕಾರ್ಯ. ಒಂದು ಲೋಟ ಉಗುರು ಬೆಚ್ಚನೆಯ ನೀರಿನಲ್ಲಿ ಕೊಂಚ ಉಪ್ಪು ಅಂದ್ರೆ ಕಲ್ಲುಪ್ಪು ಉತ್ತಮವಾದದ್ದು ಬಾಯಿಯಲ್ಲಿ ಹಾಕೊಂಡು ಇದರಿಂದ ತೆರೆದುಕೊಂಡಿದ್ದ ರಕ್ತನಾಳಗಳು ಮುಚ್ಚಲು ಹಾಗೂ ಬ್ಯಾಕ್ಟೀರಿಯಾಗಳನ್ನ ನಿವಾರಿಸಲು ಸಾಧ್ಯವಾಗುತ್ತೆ. ಇನ್ನು ಪುದೀನ ಎಣ್ಣೆ. ಈ ಎಣ್ಣೆ ಒಸಡುಗಳ ತೊಂದರೆಗಳಿಗೆ ಹೇಳಿ ಮಾಡಿಸಿದಂತ ಔಷಧಿಯಾಗಿದೆ. ಇದೇ ಕಾರಣಕ್ಕೆ ಹಲವಾರು ದಂತ ಪ್ರಸಾಧನಗಳಲ್ಲಿ ಇದನ್ನ ಬಳಸಲಾಗುತ್ತದೆ. ವಿಶೇಷವಾಗಿ ಈ ಎಣ್ಣೆ ಬ್ಯಾಕ್ಟೀರಿಯಾಗಳನ್ನ ಕೊಂದು ಊತವನ್ನ ಕಡಿಮೆ ಮಾಡುವ ಗುಣವನ್ನ ಹೊಂದಿದೆ. ಅಷ್ಟೇ ಅಲ್ಲದೆ ಇದರ ಸುವಾಸನೆ ಬಾಯಿಯ ದುರ್ವಾಸನೆಯನ್ನ ದೂರವಾಗಿಸುತ್ತದೆ. ಉಪ್ಪು ನೀರಿನಿಂದ ಮುಕ್ಕಳಿಸಿದ ಬಳಿಕ ಈ ಎಣ್ಣೆಯನ್ನು ಕೊಂಚವೇ ಒಸಡುಗಳ ಮೇಲೆ ಹಚ್ಚಿ ಬೆರಳುಗಳಿಂದ ನಯವಾಗಿ ಮಸಾಜ್ ಮಾಡಿದರೆ ಸಾಕು, ನೋವು ಕೂಡ ಕಡಿಮೆ ಆಗುತ್ತೆ ಹಾಗೂ ಶೀಘ್ರವಾಗಿ ಗುಣ ಕೂಡ ಆಗುತ್ತೆ. ಇನ್ನು ದಾಲ್ಚಿನ್ ಪುಡಿ. ಚಕ್ಕೆ ಎಂದು ನಾವು ಅಡಿಗೆ ಮನೆಯಲ್ಲಿ ಉಪಯೋಗಿಸುವ ಪುಡಿಯಲ್ಲಿಯೂ ಕೂಡ ಬ್ಯಾಕ್ಟೀರಿಯಾ ನಿವಾರಕ ಗುಣ ಇದೆ. ಇದು ಹಲ್ಲುಗಳನ್ನ ಕೊಳೆಯುವುದರಿಂದ ರಕ್ಷಿಸಿ ಹಲ್ಲಿನ ಪಿಟ್ಟ ನಿವಾರಣೆಯಾಗಲು ನೆರವಾಗುತ್ತದೆ. ಇದರಿಂದ ಜಿಂಜಾವೈಟಿಸ್ ತೊಂದರೆ ಇಲ್ಲವಾಗುತ್ತದೆ. ಅಲ್ಲದೆ ಬಾಯಿಯ ದುರ್ವಾಸನೆಯನ್ನ ನಿವಾರಿಸುತ್ತದೆ. ಇದಕ್ಕಾಗಿ ದಾಲ್ಚಿನ್ ಪುಡಿಯನ್ನ ಕೊಂಚವೇ ನೀರಿನೊಂದಿಗೆ ಬೆರೆಸಿ ಇದನ್ನ ಒಸಡುಗಳಿಗೆ ಹಚ್ಚಿಕೊಳ್ಳಿ. ಕೊಂಚ ಉರಿಯಬಹುದು. ಎರಡು ನಿಮಿಷಗಳ ಬಳಿಕ ತಣ್ಣೀರಿನಿಂದ ಮುಕ್ಕಳಿಸಿ ನಿವಾರಿಸಿಕೊಳ್ಳಿ. ಇನ್ನು ಹಾಲಿನ ಉತ್ಪನ್ನಗಳನ್ನ ಸೇವಿಸಿ ಹಲ್ಲು ಮತ್ತು ಮೂಳೆಗಳಿಗೆ ಕ್ಯಾಲ್ಸಿಯಂ ಹೆಚ್ಚು ಅಗತ್ಯ ಇರುತ್ತದೆ. ಅಲ್ಲದೆ ಒಸಡು ಮತ್ತು ಹಲ್ಲುಗಳ ಅಂಚುಗಳು ಬಿಗಿಯಾಗಿ ಹಿಡಿದುಕೊಂಡಿರಲು ಕ್ಯಾಲ್ಸಿಯಂ ಅತ್ಯಗತ್ಯ. ಇದು ಸಡಿಲವಾದರೆ ಇಲ್ಲಿ ಬ್ಯಾಕ್ಟೀರಿಯಾಗಳು ಸಂಗ್ರಹಗೊಳ್ಳುತ್ತವೆ. ಪರಿಣಾಮವಾಗಿ ಊತ, ಕೆಂಪಾಗುವುದು ಹಾಗೂ ರಕ್ತ ಒಸರುವುದು ಕಂಡುಬರುತ್ತದೆ. ಆದ್ದರಿಂದ ನಿತ್ಯವೂ ಹಾಲಿನ ಉತ್ಪನ್ನಗಳನ್ನು ಸೇವಿಸೋದು ಉತ್ತಮ. ಜೇನು ಸೇರಿಸಿ ಹಾಗೂ ಉಪಹಾರದಲ್ಲಿ ಕೊಂಚ ಚೀಸ್ ಇರುವಂತೆ ನೋಡಿಕೊಳ್ಳಬೇಕು. ಎಣ್ಣೆಯಿಂದ ಮುಕ್ಕಳಿಸುವ ಚಿಕಿತ್ಸೆ ಅಂದ್ರೆ ಆಯಿಲ್ ಪುಲ್ಲಿಂಗ್. ಇದು ಭಾರತದ ಅತ್ಯಂತ ಪುರಾತನ ಚಿಕಿತ್ಸಾ ವಿಧಾನವಾಗಿದ್ದು ಬಾಯಿಯ ಆರೋಗ್ಯವನ್ನ ಉಳಿಸಿಕೊಳ್ಳಲು ಬಳಸಲ್ಪಡುತ್ತಾ ಬಂದಿದೆ. ಇದರಲ್ಲಿ ಕೆಲವರು ಅವಶ್ಯಕ ತೈಲಗಳನ್ನ ಬಾಯಿಯೊಳಗೆ ಸುಮಾರು ಐದು ನಿಮಿಷಗಳ ಕಾಲ ಮುಕ್ಕಳಿಸಿಕೊಳ್ಳುತ್ತಾ ಇರುವ ಮೂಲಕ ಹಲ್ಲುಗಳ ನಡುವೆ ಸಿಲುಕಿರುವ ಕಣಗಳು ಇದರಿಂದ ನಿವಾರಿಸಿಕೊಳ್ಳಲಾಗುತ್ತದೆ. ಇದರಿಂದ ಹಲ್ಲುಗಳ ನಡುವೆ ಅಡಗಿದ್ದ ಬ್ಯಾಕ್ಟೀರಿಯಾಗಳು ಕೂಡ ದೂಡಲ್ಪಡುತ್ತವೆ. ಇನ್ನು ಹಲ್ಲುಗಳು ಗಟ್ಟಿಯಾಗುತ್ತವೆ. ಬಾಯಿಯ ದುರ್ವಾಸನೆ ಇಲ್ಲವಾಗಿ ಒಸಡುಗಳು ಆರೋಗ್ಯಕರವಾಗಿರುತ್ತವೆ. ಪುರಾತನ ವಿಧಾನದಲ್ಲಿ ಕೊಬ್ಬರೆಣ್ಣೆ ಬಳಸಲಾಗ್ತಿತ್ತು. ಅದರ ಬದಲಿಗೆ ಈಗ ಆಲಿವ್ ಎಣ್ಣೆಯನ್ನು ಕೂಡ ಬಳಸಿಕೊಳ್ಬಹುದು. ಉತ್ತಮ ಪರಿಣಾಮಕ್ಕಾಗಿ ತಲಾ ಅರ್ಧ ಚಿಕ್ಕ ಚಮಚದಷ್ಟು ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಕೆಲವು ಹನಿ ಟೀ ಟ್ರೀ ಆಯಿಲ್ ಬೆರೆಸಿ ನೇರವಾಗಿ ಬಾಯಿಗೆ ಹಾಕೊಂಡು ಸುಮಾರು ಐದರಿಂದ ಹತ್ತು ನಿಮಿಷಗಳವರೆಗೆ ಬಾಯಿಯೊಳಗಿರುವಂತೆ ಮುಕ್ಕಳಿಸಿಕೊಳ್ಳುತ್ತಾ ಇರಬೇಕು ಹಾಗೂ ಇದನ್ನ ನುಂಗಬಾರದು. ಮೊದಲು ಮೊದಲು ಕೆನ್ನೆಗಳು ನೋಯತೊಡಗುತ್ತವೆ. ಕ್ರಮೇಣ ಇದು ಅಭ್ಯಾಸವಾಗುತ್ತದೆ. ಹೀಗೆ ಈ ಮನೆಮದ್ದುಗಳಿಂದ ನೀವು ನಿಮ್ಮ ಬಾಯಿಯ ದುರ್ವಾಸನೆಯನ್ನ ದೂರ ಹೋಗ್ಲಾಡಿಸಬಹುದು, ಹಾಗೆಯೇ ಹಲ್ಲುಗಳನ್ನ ಸಂರಕ್ಷಿಸಿಕೊಳ್ಳಬಹುದು. ಇಂಥ ಒಳ್ಳೆ ವಿಷಯವನ್ನ ನೀವು ಒಬ್ಬರೇ ತಿಳಿದುಕೊಳ್ಳೋದಲ್ಲದೆ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡೋದನ್ನ ಮರೆಯಬೇಡಿ.
This video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.